ಈ ಮ್ಯಾಜಿಕ್ ಒಂದಿಗೆ ಕಾರ್ಯಕ್ರಮ ಮುಕ್ತಾಯ ಆಗುತ್ತೆ. ನೋಡಿ, ಈ ಕತ್ತಿಯಿಂದ ಎದ್ದೇಳ್ಬೇಡಿ, ಕಾಣುತ್ತೆ. ವಿದ್ಯಾರ್ಥಿ ಲೋಕ, ಛೂ. ಕತ್ತಿ ಕಾಣ್ತೀವಿ ಎಲ್ರಿಗೂ. ಒಂದ್ ನಿಮಿಷ ಕುತ್ಕೊಳ್ಳಿ, ಕುತ್ಕೊಳ್ಳಿ, ಎಲ್ರಿಗೂ ಕಾಣ ಮಾಡ್ತೀನಿ, ಕುತ್ಕೊಳ್ಳಿ. ಈಗ ಯಾರು ಎದ್ದೇಳೋದು ಬೇಡ, ಎಲ್ರಿಗೂ ಕಾಣುತ್ತೆ. ಮತ್ತೆ ನೋಡಿ, ಮತ್ತೆ ಹಂಗೆ ಮಾಡಬಾರ್ದು, ತಲೆ ಕೆಳಗಿರ್ಲಿ, ಕಾಣುತ್ತೆ ಎಲ್ರಿಗೂ. ಈಗ ಎಲ್ಲಿ ಮೂಲಂಗಿ ಇಟ್ಟೆ? ಕತ್ತಿಯನ್ನು ತೆಗೆದೆ. ವಿದ್ಯಾರ್ಥಿ ಲೋಕ, ಛೂ. ಏನಾಯ್ತು? ಮೂಲಂಗಿ ಕಟ್ಟಾಯ್ತು. ಇನ್ನು ಸ್ವಲ್ಪ ಕೊಡಪ್ಪ ಇದು. Good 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 good, very good. ಮತ್ತೆ ಇಟ್ಟೆ, ಮತ್ತೆ ವಿದ್ಯಾರ್ಥಿ ಲೋಕ ಛೂ. ಏನಾಯ್ತು? ಕಟ್ಟಾಯ್ತು. ಈಗ ಯಥಾ ಪ್ರಕಾರ ಈ ಉಳಿದಂತ ಮುಲಿಗೆನ ಇಲ್ಲಿಟ್ಟಿದ್ದೀನಿ, ಈಗ ಕೆಳಗಡೆ ಇಟ್ಟಿದ್ದೀನಿ. ಒಂದು ವೇಲುಟ ಮೇಡಮ್. ನೋಡಿ, ಮತ್ತೆ ಯಾರು ಮನೆಯಲ್ಲಿ ಹೋಗಿ ಮಾಡಬಾರ್ದು. ನೋಡಿ, ಕೈ ಇದೆ, ಕೆಳಭಾಗದಲ್ಲಿ ಮೂಲಂಗಿ ಇದೆ. ಮೊದಲು ಇಲ್ಲಿ ಮೂಲ ಕಟ್ಟಾಗಿತ್ತು, ಈಗ ಕೈ ಇಟ್ಟಿದ್ದೇನೆ, ಕೈ ಕೆಳಭಾಗದಲ್ಲಿ ಮೂಲಂಗಿ ಉಂಟು. ವಿದ್ಯಾರ್ಥಿ ಲೋಕ ಛೂ, ಜೋರಾಗಿ ಹೇಳಿ, ವಿದ್ಯಾರ್ಥಿ ಲೋಕ ಛೂ, ಜೋರಾಗಿ.
ಅಲ್ಲ, ಚೂ. ವಿದ್ಯಾರ್ಥಿ ಲೋಕ ಚೂ. ವಿದ್ಯಾರ್ಥಿ ಲೋಕ ಚೂ. ವಿದ್ಯಾರ್ಥಿ ಲೋಕ ಚೂ. ಕಟ್ಟಾಯ್ತಲ್ಲ? ಕಟ್ಟಾಗ್ಲಿಲ್ವಾ? ನೋಡಪ್ಪ, ಇನ್ನೊಂದು ಚೂರಿದೆ, ಅದು ಇಟ್ಬಿಡ್ತೀನಿ. ಈಗ ಹೇಳಿ, ವಿದ್ಯಾರ್ಥಿ ಲೋಕ ಚೂ. ವಿದ್ಯಾರ್ಥಿ ಲೋಕ ಚೂ. ಮತ್ತೆ ಇಲ್ಲಿ ಇಟ್ಟಿದ್ದೀನಿ. ಈಗ ಜೋರಾಗಿ ಹೇಳಿ, ವಿದ್ಯಾರ್ಥಿ ಲೋಕ. ಕಟ್ಟಾಯ್ತಲ್ವಾ? ಕಾಣ್ತಿದಲ್ವಾ ಕತ್ತಿ ಇಲ್ಲಿ? ಕಾಣ್ತಿಲ್ವಾ? ಓಕೆ.